27ರ ಮಕರ ಸಂಕ್ರಾಂತಿಯ ನಂತರ ರುಚಕ ಮಹಾಪುರುಷ ರಾಜಯೋಗ ಮೂರು ರಾಶಿಗಳಿಗೆ ಆರಂಭವಾಗಲಿದೆ ಸುವರ್ಣಯುಗ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಸಂಚಾರ ಮತ್ತು ಅವುಗಳ ಸ್ಥಾನಪಲ್ಲಟವು ಮಾನವ ಜೀವನದ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ. ಪ್ರತಿಯೊಂದು ಗ್ರಹಕ್ಕೂ ಅದರದೇ ಆದ ಶಕ್ತಿ, ಸ್ವಭಾವ ಮತ್ತು ಪರಿಣಾಮಗಳಿದ್ದು, ಅವು ನಿರ್ದಿಷ್ಟ ಕಾಲದಲ್ಲಿ ರಾಶಿಚಕ್ರದ ಮೇಲೆ ವಿಶೇಷ ಪರಿಣಾಮವನ್ನು ಉಂಟುಮಾಡುತ್ತವೆ. ಈ ಹಿನ್ನೆಲೆಯಲ್ಲಿ 2026ರ ಮಕರ ಸಂಕ್ರಾಂತಿಯ ನಂತರ ನಿರ್ಮಾಣವಾಗುತ್ತಿರುವ ರುಚಕ ಮಹಾಪುರುಷ ರಾಜಯೋಗವು ಅತ್ಯಂತ ಶಕ್ತಿಶಾಲಿ ಮತ್ತು ಅಪರೂಪದ ಯೋಗವೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಗಣಿಸಲಾಗಿದೆ. ಮಹಾಪುರುಷ ಯೋಗಗಳು 5 ವಿಧವಾಗಿದ್ದು, ಅವುಗಳಲ್ಲಿ ರುಚಕ ಯೋಗವು ಮಂಗಳಗ್ರಹದಿಂದ ಉಂಟಾಗುತ್ತದೆ. ಮಂಗಳನು ಶೌರ್ಯ, ಧೈರ್ಯ, ಸಾಹಸ, ಆತ್ಮವಿಶ್ವಾಸ, ಭೂಮಿ, ಆಸ್ತಿ, ಸೇನಾಶಕ್ತಿ ಮತ್ತು ನಾಯಕತ್ವದ ಕಾರಕ ಗ್ರಹನಾಗಿದ್ದಾನೆ. ಮಂಗಳನು ತನ್ನ ಉಚ್ಚದ ರಾಶಿಯಾದ ಮಕರ ಅಥವಾ ಸ್ವಂತ ರಾಶಿಗಳಾದ ಮೇಷ ಮತ್ತು ವೃಶ್ಚಿಕದಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾಗ ಲಗ್ನ, ಚತುರ್ಥ, ಸಪ್ತಮ ಅಥವಾ ದಶಮ ಭಾವಗಳಲ್ಲಿ ರುಚಕ ಮಹಾಪುರುಷ ರಾಜಯೋಗ ನಿರ್ಮಾಣವಾಗುತ್ತದೆ. 27ರ ಮಕರ ಸಂಕ್ರಾಂತಿಯ ನಂತರ ಮಂಗಳನ ಈ ವಿಶಿಷ್ಟ ಸಂಚಾರದಿಂದಾಗಿ ಕೆಲವು ರಾಶಿಗಳ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಕಾಣಿಸಿಕೊಳ್ಳಲಿದ್ದು, ವಿಶೇಷವಾಗಿ
ಮೂರು ರಾಶಿಗಳಿಗೆ ಇದು ನಿಜಕ್ಕೂ ಸುವರ್ಣಯುಗದ ಆರಂಭವಾಗಲಿದೆ ಎಂದು ಜ್ಯೋತಿಷ್ಯರು ಅಭಿಪ್ರಾಯಪಡುತ್ತಾರೆ. ರುಚಕ ರಾಜಯೋಗ ಇರುವ ವ್ಯಕ್ತಿಗಳು ಸಾಮಾನ್ಯವಾಗಿ ಅಪಾರ ಧೈರ್ಯ ಮತ್ತು ಸಾಹಸ ಮನೋಭಾವ ಹೊಂದಿರ್ತಾರೆ. ನಾಯಕತ್ವ ಗುಣಗಳಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಆಡಳಿತ, ರಾಜಕೀಯ, ಸೇನಾ, ಪೊಲೀಸ್, ಎಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಶತ್ರುಗಳನ್ನು ಮಣಿಸುವ ಶಕ್ತಿ ಹೊಂದಿರುತ್ತಾರೆ. ಸಮಾಜದಲ್ಲಿ ಗೌರವ ಮತ್ತು ಅಧಿಕಾರವನ್ನು ಪಡೆಯುತ್ತಾರೆ. ಈ ಯೋಗವು ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ಸಾಮಾಜಿಕ ಸ್ಥಾನಮಾನ ಮತ್ತು ಮಾನಸಿಕ ದೃಢತೆಯನ್ನು ಹೆಚ್ಚಿಸುತ್ತದೆ. ಈ ಯೋಗವು ಯಾವ ಯಾವ ರಾಶಿಗಿದೆ ಎಂದು ನೋಡುವುದಾದರೆ, ಮೊದಲನೆಯದು ಮೇಷರಾಶಿ, ಮಕರ ರಾಶಿ, ವೃಶ್ಚಿಕ ರಾಶಿ. ಮೇಷರಾಶಿಯ ಅಧಿಪತಿ ಮಂಗಳನೇ ಆಗಿರುವುದರಿಂದ ದ್ವಿಗುಣ ಲಾಭದ ಯೋಗ ರುಚಕ ಮಹಾಪುರುಷ ರಾಜಯೋಗವು ಮೇಷರಾಶಿಯವರಿಗೆ ದ್ವಿಗುಣ ಫಲವನ್ನು ನೀಡಲಿದೆ. ಮಂಗಳನ ಶಕ್ತಿ ಸಂಪೂರ್ಣವಾಗಿ ನಿಮ್ಮ ಪರವಾಗಿರುವುದರಿಂದ ನಿಮ್ಮ ಜೀವನದಲ್ಲಿ ಧೈರ್ಯದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ಯಶಸ್ಸಿನ ದಾರಿಯನ್ನು ಹಿಡಿಯಲಿವೆ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗದಲ್ಲಿ ಮಹತ್ವದ ಪ್ರಗತಿ ಕಂಡುಬರಲಿದೆ. ಮೇಲಧಿಕಾರಿಗಳ ಮೆಚ್ಚುಗೆ ಮತ್ತು ಪ್ರಶಂಸೆಗೆ ಪಾತ್ರರಾಗುವಿರಿ.
ಹೊಸ ಜವಾಬ್ದಾರಿಗಳು ಮತ್ತು ನಾಯಕತ್ವದ ಹುದ್ದೆಗಳು ಸಿಗುವ ಸಾಧ್ಯತೆ. ಸರ್ಕಾರಿ ಉದ್ಯೋಗ, ರಕ್ಷಣಾ ಪಡೆ, ಪೊಲೀಸ್ ಅಥವಾ ಆಡಳಿತಾತ್ಮಕ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮ ಸಮಯ. ವ್ಯವಹಾರ ಮತ್ತು ಹಣಕಾಸು. ಹೊಸ ವ್ಯವಹಾರ ಆರಂಭಿಸಲು ಅನುಕೂಲ ಕಾಲ. ಹಳೆಯ ಹೂಡಿಕೆಗಳಿಂದ ಲಾಭ ದೊರೆಯುವ ಸಾಧ್ಯತೆ. ಭೂಮಿ, ಮನೆ, ವಾಹನ ಖರೀದಿ ಯೋಗ.
ಆರ್ಥಿಕ ಸ್ಥಿರತೆ ಮತ್ತು ಉಳಿತಾಯದಲ್ಲಿ ವೃದ್ಧಿ. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ. ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣದಲ್ಲಿ ಯಶಸ್ಸು. ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ಓದಿನಲ್ಲಿ ಏಕಾಗ್ರತೆ. ವೈಯಕ್ತಿಕ ಜೀವನ. ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವದಲ್ಲಿ ಆಕರ್ಷಣೆ ಹೆಚ್ಚಳ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಮತ್ತು ಪ್ರಭಾವ ವೃದ್ಧಿ. 2. ಮಕರ ರಾಶಿ. ಅಧಿಕಾರ ಮತ್ತು ಸ್ಥಿರತೆಯ ಶಿಖರ. ಮಂಗಳನು ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುವುದರಿಂದ ಈ ರಾಶಿಯವರಿಗೆ ರುಚಕ ಮಹಾಪುರುಷ ರಾಜಯೋಗವು ಅತ್ಯಂತ ಶಕ್ತಿಶಾಲಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಸ್ಥಿರತೆ, ಅಧಿಕಾರ ಮತ್ತು ದೀರ್ಘಕಾಲೀನ ಯಶಸ್ಸನ್ನು ನೀಡುವ ಯೋಗವಾಗಿದೆ. ವೃತ್ತಿ ಮತ್ತು ಆಡಳಿತ. ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಉನ್ನತ ಹುದ್ದೆ ಲಭಿಸುವ ಸಾಧ್ಯತೆ.
ಮಾನಸಿಕ ಮತ್ತು ಶಾರೀರಿಕ ಶಕ್ತಿ. ಆತ್ಮಸ್ಥೈರ್ಯ ಮತ್ತು ಶಾರೀರಿಕ ಶಕ್ತಿ ಹೆಚ್ಚಾಗ್ತದೆ. ನಿರ್ಧಾರಗಳಲ್ಲಿ ಸ್ಪಷ್ಟತೆ. ಜೀವನದಲ್ಲಿ ಶಿಸ್ತು ಮತ್ತು ನಿಯಮಿತತೆ ಹೆಚ್ಚಳ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗ್ತದೆ. ಹಿರಿಯರಿಂದ ಬೆಂಬಲ. ಸಮಾಜದಲ್ಲಿ ಗೌರವ ಮತ್ತು ಸ್ಥಾನಮಾನ ವೃದ್ಧಿ.
3. ವೃಶ್ಚಿಕ ರಾಶಿ. ಶತ್ರು ವಿಜಯ ಮತ್ತು ಆಂತರಿಕ ಶಕ್ತಿ. ವೃಶ್ಚಿಕ ರಾಶಿಯು ಮಂಗಳನ ಸ್ವಂತ ರಾಶಿಯಾಗಿರುವುದರಿಂದ ರುಚಕ ಮಹಾಪುರುಷ ರಾಜಯೋಗವು ಈ ರಾಶಿಯವರಿಗೆ ಆಂತರಿಕ ಶಕ್ತಿ ಮತ್ತು ಶತ್ರುಗಳ ಮೇಲೆ ವಿಜಯವನ್ನು ನೀಡಲಿದೆ. ವೃತ್ತಿ ಮತ್ತು ಸಂಶೋಧನೆ, ತನಿಖೆ, ವೈದ್ಯಕೀಯ, ಎಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಯಶಸ್ಸು. ಗುಪ್ತ ಶತ್ರುಗಳು ಸೋಲುವ ಕಾಲ. ಕಠಿಣ ಸವಾಲುಗಳನ್ನು ಧೈರ್ಯದಿಂದ ಎದುರಿಸುವ ಶಕ್ತಿ. ಹಣಕಾಸು ಸ್ಥಿತಿ. ಅಚಾನಕ್ ಧನಲಾಭದ ಸಾಧ್ಯತೆ. ಹಳೆಯ ಸಮಸ್ಯೆಗಳು ಪರಿಹಾರವಾಗುವ ಸೂಚನೆ. ವ್ಯವಹಾರದಲ್ಲಿ ಹೊಸ ಅವಕಾಶಗಳು. ವೈಯಕ್ತಿಕ ಪರಿವರ್ತನೆ. ಜೀವನದ ನಕಾರಾತ್ಮಕ ಅಂಶಗಳಿಂದ ಮುಕ್ತಿಯ ಕಾಲ. ಆತ್ಮವಿಶ್ವಾಸ ಮತ್ತು ನಿರ್ಧಾರ ಸಾಮರ್ಥ್ಯ ಹೆಚ್ಚಳ. ಮಾನಸಿಕವಾಗಿ ಹೆಚ್ಚು ಬಲಿಷ್ಠರಾಗುವಿರಿ. ಸಂಬಂಧಗಳು. ಸಂಬಂಧಗಳಲ್ಲಿ ಸ್ಪಷ್ಟತೆ. ವಿಷಕಾರಿ ಸಂಬಂಧಗಳಿಂದ ದೂರವಾಗುವ ಸಾಧ್ಯತೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಮತೋಲನ.
2026ರ ಮಕರ ಸಂಕ್ರಾಂತಿಯ ನಂತರ ನಿರ್ಮಾಣವಾಗುತ್ತಿರುವ ರುಚಕ ಮಹಾಪುರುಷ ರಾಜಯೋಗವು ಮೇಷ, ಮಕರ ಮತ್ತು ವೃಶ್ಚಿಕ ರಾಶಿಯವರಿಗೆ ವಿಶೇಷ ವರದಾನವಾಗಲಿದೆ. ಧೈರ್ಯ, ಪರಿಶ್ರಮ ಮತ್ತು ಸತ್ಯನಿಷ್ಠೆಯಿಂದ ಕಾರ್ಯನಿರ್ವಹಿಸಿದರೆ ಈ ಯೋಗದ ಸಂಪೂರ್ಣ ಫಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇದು ಕೇವಲ ಜ್ಯೋತಿಷ್ಯ ಫಲಿತಾಂಶಗಳು, ಸಾಮಾನ್ಯ ರಾಶಿ ಆಧಾರಿತವಾಗಿದ್ದು, ವೈಯಕ್ತಿಕ ಜಾತಕದ ಪ್ರಕಾರ ಫಲಗಳಲ್ಲಿ ವ್ಯತ್ಯಾಸ ಇರಬಹುದು.